ಎಲ್ಲರಿಗೂ ನಮಸ್ಕಾರ. ಆ, ನಾಳೆ ಅಂದ್ರೆ ಡಿಸೆಂಬರ್ ಹದಿನಾರನೇ ತಾರೀಕು ಬೆಳ್ತಂಗಡಿಯಲ್ಲಿ, ದಕ್ಷಿಣ ಜಿಲ್ಲೆಯ ಬೆಳ್ತಂಗಡಿಯಲ್ಲಿ ನಾವು ಕೊಂದವರು ಯಾರು ಆಂದೋಲನದಿಂದ ಮಹಿಳಾ ನ್ಯಾಯ ಸಮಾವೇಶವನ್ನ ನಡೆಸ್ತಾ ಇದ್ದೀವಿ. ಮಹಿಳಾ ಜಾಥಾ ಕೂಡ ನಡೀತಾ ಇದೆ. ಮಾರಿಗುಡಿಯಿಂದ ತಾಲೂಕು ಕಚೇರಿ ಆವರಣದ ತನಕ ಒಂದು ಮೆರವಣಿಗೆ ನಡೀತಾ ಇದೆ. ಅದು ಮಹಿಳೆಯರ ಮೆರವಣಿಗೆ ಆಗ್ತಾ ಇದೆ. ಇದಕ್ಕೆ ರಾಜ್ಯದ ಆದ್ಯಂತ ಹೆಣ್ಮಕ್ಳು ಬರ್ತಾ ಇದ್ದಾರೆ. ಇದು ಇದಕ್ಕೆ ಇದು ಯಾಕೆ ನಡೀತಾ ಇದೆ ಅಂದ್ರೆ, ಧರ್ಮಸ್ಥಳದಲ್ಲಿ ಮತ್ತು ಅದರ ಸುತ್ತಮುತ್ತ ನಡೆದಿರುವಂತ ಇಷ್ಟು ಒಂದು ನಾಲ್ಕೈದು ದಶಕಗಳಿಂದ ನಡೆದಿರೋ ಅಂತ, ಮತ್ತೆ ಅಲ್ಲಿ ದಾ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಮತ್ತೆ ಹಿಂದೆ ಇದ್ದಂತ ಬೆಳ್ತಂಗಡಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರೋ ಅಂತ ಮತ್ತೆ ದಾಖಲಾಗಿರುವಂತ ಮಹಿಳೆಯರ ಮೇಲಿನ ದೌರ್ಜನ್ಯ ಪ್ರಕರಣಗಳಿಗೆ ಸಂಬಂಧಪಟ್ಟ ಹಾಗೆ ಆ ಯಾವುದು ತನಿಖೆ ಆಗಿಲ್ವೋ ಮತ್ತೆ ತನಿಖೆ ಆಗಿ ತಾರ್ಕಿಕ ಅಂತ್ಯ ಮುಟ್ಟಿಲ್ವೋ ಅಂತ ಪ್ರಕರಣಗಳೆಲ್ಲದಕ್ಕೂ ನ್ಯಾಯ ಸಿಗ್ಬೇಕು ಅಂತ ನಾವು ಆಗ್ರಹಿಸಿ ನಾಳೆ ಒಂದು ಮಹಿಳಾ ನ್ಯಾಯ ಸಮಾವೇಶವನ್ನ ಮಾಡ್ತಾ ಇದ್ದೀವಿ. ನಾಳೆನೇ ಯಾಕೆ ಮಾಡ್ತಾ ಇದೀವಿ ಅಂತಂದ್ರೆ, ಡಿಸೆಂಬರ್ ಹದಿನಾರನೇ ತಾರೀಕು ಎರಡ್ ಸಾವಿರದ ಹದಿನ ಹನ್ನೆರಡರಲ್ಲಿ ದೇಶವನ್ನೇ ಬೆಚ್ಚಿ ಬೀಳಿಸುವಂತ ಒಂದು ಆ ಪ್ರಕರಣ ದೆಹಲಿಯಲ್ಲಿ ನಡೆದಿತ್ತು. ಅದು ನಿರ್ಭಯ ಪ್ರಕರಣ. ಅಂದ್ರೆ ಆ ಒಂದು ಹೆಣ್ಮಗಳ ಮೇಲೆ ಸಾಮೂಹಿಕ ಅತ್ಯಾಚಾರವಾಗಿ ಆ ಹೆಣ್ಮಗಳು ವಾರಗಟ್ಲೆ ನೋವನ್ನ ಅನುಭವಿಸಿ, ಭೀಕರವಾದ ಒಂದು ಅತ್ಯಾಚಾರದ ನೋವನ್ನ ಅನುಭವಿಸಿ ಕೊನೆಗೂ ಅವಳು ಒಂದು ದಿಟ್ಟವಾದ ಒಂದು ಛಲದಿಂದ, ಬದುಕಬೇಕು ಅನ್ನೋ ಛಲದಿಂದ ಆ ಪ್ರಯತ್ನ ಪಟ್ಲು. ಆದ್ರೂ ಕೂಡ ಅವಳು ಆ ಅತ್ಯಾಚಾರಕ್ಕೆ ಬಲಿಯಾದ್ಲು. ಆ ಅದನ್ನ ನಾವು ಸ್ಮರಿಸ್ಕೊಳ್ತಾ ಮತ್ತು ಆ ಆ ಅತ್ಯ ಆ ನಿರ್ಭಯ ಪ್ರಕರಣದಿಂದಾಗಿ ಒಂದು ವರ್ಮಾ ಸಮಿತಿ ಅನ್ನೋದು ಒಂದು ರಚನೆ ಆಯ್ತು. ಸರ್ಕಾರ, ಅವತ್ತಿನ ಸರ್ಕಾರ ಅದು ರಚನೆ ಮಾಡ್ತು. ಆಮೇಲೆ ಹಲವಾರು ಮಹಿಳೆಯರ ಮೇಲಿನ ಲೈಂಗಿಕ ದೌರ್ಜನ್ಯಕ್ಕೆ ಸಂಬಂಧಪಟ್ಟಂತೆ ಹಲವಾರು ಕಾನೂನುಗಳು ಕೂಡ ಆ ಅವತ್ತಿನ ಸರ್ಕಾರ ಅದು ತಿದ್ದುಪಡಿ ಮಾಡಿ ಈ ಹೊಸ ಕಾನೂನುಗಳನ್ನ ತಂದಿತ್ತು. ಸೊ ಇದನ್ನೆಲ್ಲ ನಾವು ನೆನಪಿಸ್ಕೊಂಡು ನಾವು ಡಿಸೆಂಬರ್ ಹದಿನಾರನೇ ತಾರೀಕು ಇಡೀ ದೇಶಾದ್ಯಂತ ಹಲವಾರು ಮಹಿಳಾ ಸಂಘಟನೆಗಳು ಅದನ್ನ ಅತ್ಯಾಚಾರ ವಿರೋಧಿ ದಿನ ಅಂತ ಹೇಳಿ ಆಚರಣೆ ಮಾಡ್ತಾ ಇವೆ. ಅದನ್ನ ನಾವು ಅದೇ ಸಂದರ್ಭದಲ್ಲಿ ಈ ಇವತ್ತು ನಾವು ಡಿಸೆಂಬರ್ ಹದಿನಾರನೇ ತಾರೀಕು ಈ ಸಲ ಧರ್ಮಸ್ಥಳ ಧರ್ಮಸ್ಥಳ ಮತ್ತು ಅದ್ರ ಸುತ್ತಮುತ್ತ ನಡೆದಿರೋ ಅಂತ ಏನು ಹೆಣ್ಮಕ್ಳ ಮೇಲಿನ ಅತ್ಯಾಚಾರ, ಕೊಲೆ, ಅಸಹಜ ಸಾವು ಮತ್ತು ನಾಪತ್ತೆ ಪ್ರಕರಣಗಳು ಏನಿದಾವೋ ಅವಕ್ಕೆ ಸಂಬಂಧಪಟ್ಟಂಗೆ ನಾವಿವತ್ತು ಮಹಿಳೆಯರ ನ್ಯಾಯ ಸಮಾವೇಶವನ್ನ ನಡೆಸ್ತಾ ಇದ್ದೀವಿ. ಅಂದ್ರೆ ಯಾವುದು ಇದುವರೆಗೂ ಯಾವುದು ಕೂಡ ಒಂದು ತಾರ್ಕಿಕ ಅಂತ್ಯವನ್ನ ಮುಟ್ಟಿಲ್ಲ. ಹಾಗಾಗಿ ಅವಕ್ಕೆ ನ್ಯಾಯ ಸಿಗ್ಬೇಕು. ಹೆಣ್ಮಕ್ಳು ಸಮಸ್ ಹೆಣ್ಮಕ್ಳು ಜೀವಗಳಂದ್ರೆ ಈ ಒಂದು ವ್ಯವಸ್ಥೆಗೆ ಇಷ್ಟೊಂದು ಅಗ್ಗನ ಅನ್ನೋ ಒಂದು ಪ್ರಶ್ನೆನ ನಾವು ಈ ಸಂದರ್ಭದಲ್ಲಿ ಕೇಳ್ತಾ ಇದ್ದೀವಿ. ಮತ್ತೆ ಒಂದು ಎಸ್ ಐ ಟಿ ಕೂಡ ಸರ್ಕಾರ ರಚನೆ ಮಾಡಿದೆ. ಈ ಎಸ್ ಐ ಟಿ ಮೇಲೂ ನಾವು ಒಂದು ಆಗ್ರಹ ಮಾಡ್ತಾ ಇದ್ದೀವಿ. ಏನಂತಂದ್ರೆ ನಿಷ್ಪಕ್ಷಪಾತವಾಗಿ ಮತ್ತು ಆ ಯಾವುದೇ ಒತ್ತಡಗಳಿಗೂ ಮಣಿದಿರೋ ಹಾಗೆ ಆ ತನಿಖೆ ಮಾಡ್ಬೇಕು ಅಂತ ಹೇಳಿ ನಾವು ಆಗ್ರಹವನ್ನ ಮಾಡ್ತಾ ಇದ್ದೀವಿ. ಇನ್ನು ಸಾಕಷ್ಟು ನಮ್ಮ ಹಕ್ಕೊತ್ತಾಯಗಳಿವೆ, ಅದನ್ನ ನಾಳೆ ಮಂಡಿಸ್ತೀವಿ. ಸೊ ಇಂಥ ಸಂದರ್ಭದಲ್ಲಿ ಕೆಲವು ಕಿಡಿಗೇಡಿಗಳು ನಮ್ಮ ಈ ಸಮಾವೇಶ ರದ್ದಾಗ್ತಿ ರದ್ದಾಗಿದೆ ಅಂತ ಹೇಳಿ ಒಂದಷ್ಟು ದಿನಗಳಿಂದ, ಒಂದು ಮೂರ್ನಾಲ್ಕು ದಿನಗಳಿಂದ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಅಪಪ್ರಚಾರ ಮಾಡ್ತಾ ಇದ್ದಾರೆ. ನಾವಿದನ್ನ ನಮ್ಮ ಪತ್ರಿಕಾಗೋಷ್ಠಿಯಲ್ಲೂ ಕೂಡ ನಾವು ಇದಕ್ಕೆ ಸ್ಪಷ್ಟನೆ ಕೊಟ್ಟಿದ್ದೀವಿ. ನಮ್ಮ ಈ ಒಂದು ಆ ಈ ನ್ಯಾಯ ಸಮಾವೇಶ ಏನಿದೆ, ಮಹಿಳೆಯರ ನ್ಯಾಯ ಸಮಾವೇಶ, ಅದು ಖಂಡಿತ ರದ್ದಾಗಿಲ್ಲ, ನಾಳೆ ನಡೆದೇ ನಡೆಯತ್ತೆ ಅಂತ ನಾವು ಸ್ಪಷ್ಟನೆ ಕೊಡ್ತಾನೆ ಇದ್ದೀವಿ. ಆದ್ರೂ ಕೂಡ ಅವರು ರದ್ದಾಗಿದೆ ರದ್ದಾಗಿದೆ ಅಂತ ಹೇಳ್ತಾನೆ ಬರ್ತಾ ಇದ್ದಾರೆ. ಖಂಡಿತವಾಗ್ಲೂ ನಾವು ನಿಮ್ಮ ಮೂಲಕ, ನಾವು ನಿಮ್ಮ ವಾಹಿನಿಯ ಮೂಲಕ ನಾವು ಹೇಳ್ತಾ ಇದ್ದೀವಿ, ಈ ನ್ಯಾಯ ಸಮಾವೇಶ ನಡ್ ರದ್ದಾಗಿಲ್ಲ, ನಾಳೆ ನಡೆಯತ್ತೆ. ಅದಕ್ಕೆ ಎಲ್ಲ ತಯಾರಿಗಳು ಆಗಿವೆ. ಮತ್ತೆ ನಾವು ಎಲ್ಲ ಪೊಲೀಸ್ ಪರ್ಮಿಷನ್ ಎಲ್ಲ ಸಿಕ್ಕಿದೆ ನಮಗೆ, ತಾಲೂಕು ಕಚೇರಿಯಲ್ಲೂ ತಹಸೀಲ್ದಾರಿಂದ ಪರ್ಮಿಷನ್ ಸಿಕ್ಕಿದೆ, ಎಲ್ಲಾ ಸಂಬಂಧಪಟ್ಟ ಇಲಾಖೆಗಳಿಂದನೂ ಪರ್ಮಿಷನ್ಗಳು ಸಿಕ್ಕಿದೆ. ನಾವೆಲ್ಲ ತಯಾರಿಗಳನ್ನು ನಡೆಸಿದೀವಿ. ಆಮೇಲೆ ಇದು ಒಂದು ಮೌನ ಮೆರವಣಿಗೆ ಆಗಿರತ್ತೆ, ಯಾವುದೇ ಘೋಷಣೆಗಳಿರಲ್ಲ. ಇಲ್ಲಿ ಪ್ಲಕಾರ್ಡ್ಗಳನ್ನ ಹಿಡಿದು ನಾವು ಮೆರವಣಿಗೆಗಳ ಮಾಡ್ ಮೆರವಣಿಗೆ ಮೆರವಣಿಗೆಯನ್ನ ಮಾಡ್ತೀವಿ. ಮತ್ತೆ ಇನ್ನೊಂದು ಏನಂತಂದ್ರೆ, ಇಲ್ಲಿ ಹೆಣ್ಮಕ್ಳು ಬಗ್ಗೆ ಬಹಳ ಕೀಳಾಗಿ, ಇದರಲ್ಲಿ ಭಾಗವಹಿಸುವಂತ ಹೆಣ್ಮಕ್ಳ ಬಗ್ಗೆ ಬಹಳ ಕೀಳಾಗಿ ಮಾತಾಡೋ ಅಂಥದ್ದು, ಕೀಳಾಗಿ ಬರೆಯೋ ಅಂಥದ್ದು, ಇಂಥದನ್ನೆಲ್ಲ ಮಾಡ್ತಾ ಇದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ. ಇದನ್ನ ಪೊಲೀಸ್ನವರು ಆ ಗಮನ ತಗೋಬೇಕು. ಆ ನಾವು ಈ ಮೂಲಕ ನಾವು ಮಂಗಳೂರಿನ ಎಸ್ ಪಿ ಅವರ ಮತ್ತೆ ಡಿ ವೈ ಎಸ್ ಪಿ ಅವರು ಬೆಳ್ತಂಗಡಿನಲ್ಲಿ ಏನಿವಾಗ ಹೊಸದಾಗಿ ಬಂದಿದ್ದಾರೆ, ಅವ್ರಿಗೂ ಕೂಡ ನಾವು ಈ ಮೂಲಕ ನಾವು ಆ ಅವರ ಗಮನಕ್ಕೆ ತರಕ್ ಇಷ್ಟಪಡ್ತೀವಿ. ಮತ್ತೆ ನಾವು ನಮ್ಮ ಕೊಂದವರು ಯಾರು ಆಂದೋಲನ ಶುರುವಾದಾಗ್ಲೇ ನಾವು ಅದಕ್ಕೆ ಬಹಳ ಗಟ್ಟಿಯಾದ ಅಡಿಪಾಯ ಹಾಕಿದ್ದೀವಿ. ಇದ್ರಲ್ಲಿ ಯಾವುದೇ ನಾವ್ ಯಾರನ್ನು ಕೂಡ ಬಟ್ ಮಾಡಿ ತೋರಿಸ್ತಾ ಇಲ್ಲ ಇವರೇ ಆರೋಪಿಗಳು ಅಂತ. ಅದನ್ನ ನಾವು ಪೊಲೀಸ್ನವ್ರಿಗೆ ಬಿಟ್ಟಿದೀವಿ, ಎಸ್ ಐ ಟಿನವ್ರಿಗೆ ಬಿಟ್ಟಿದೀವಿ, ಸರ್ಕಾರಕ್ಕೆ ಬಿಟ್ಟಿದೀವಿ. ಅದಕ್ಕೆ ಆದ್ರೂ ಕೂಡ ನಮ್ಮನ್ನ ಕೆಲವು ಒಂದು ಧರ್ಮಸ್ಥಳ ಡಿವೋಟೀಸ್ ಅನ್ನೋ ಒಂದು ಪೇಜ್ ಅಲ್ಲಿ ನಮ್ಮನ್ನ ಬಹಳ ಕೆಟ್ಟ ಕೆಟ್ಟದಾಗೆಲ್ಲ ಬರ್ದು ಮಾತಾಡ್ತಾ ಇದ್ದಾರೆ. ಈ ಮಹಿಳಾ ನ್ಯಾಯ ಸಮಾವೇಶ ಮಾಡ್ತಿರೋರು ಆ ದೇವಸ್ಥಾನವನ್ನ ಆ ಗುರಿ ಮಾಡ್ತಾ ಇದ್ದಾರೆ ಅಂತೆಲ್ಲ. ಖಂಡಿತವಾಗ್ಲೂ ನಾವ್ ಯಾವ ದೇವಸ್ಥಾನವನ್ನು ಗುರಿ ಮಾಡ್ತಾ ಇಲ್ಲ. ನಾವ್ ಕೇಳ್ತಿರೋ ಪ್ರಶ್ನೆ ಇಷ್ಟೇ, ಮಹಿಳೆಯರನ್ನ ಧರ್ಮಸ್ಥಳ ಮತ್ತು ಅಶ್ ಅದ್ರ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಇಷ್ಟು ವರ್ಷಗಳಲ್ಲಿ ಸೌಜನ್ಯ ಇರ್ಬೋದು, ವೇದವಲ್ಲಿ ಇರ್ಬೋದು, ಪದ್ಮಲತಾ ಇರ್ಬೋದು, ಯಮುನಾ ಇರ್ಬೋದು, ನಾರಾಯಣ ಇರ್ಬೋದು, ಇಂಥವ್ರನ್ನೆಲ್ಲ ಕೊಂದವ್ರು ಯಾರು? ಮತ್ತೆ ಇನ್ನೂ ಅನೇಕ ಪ್ರಕರಣಗಳಿವೆ, ಇವ್ರನ್ನೆಲ್ಲ ಕೊಂದವ್ರು ಯಾರು ಅಂತ ನಾವು ಕೇಳ್ತಾ ಇದೀವಿ. ಹಾಗೇನೆ ನಾಪತ್ತೆ ಆದಂತ ಹೆಣ್ಮಕ್ಳು ಎಲ್ಲಿ ಕಾಣೆಯಾದ್ರು, ಅವ್ರು ಯಾಕೆ ವಾಪಸ್ ಬಂದಿಲ್ಲ ಅನ್ನೋ ಪ್ರಶ್ನೆಗಳನ್ನ ನಾವು ಕೇಳ್ತಾ ಇದೀವಿ. ಯು ಡಿ ಆರ್ ಕೇಸಸ್ ಏನಾದ್ವು ಅಂತ ಕೇಳ್ತಾ ಇದೀವಿ. ಅದಕ್ಕೆ ನಾವು ಯಾವ ದೇವಸ್ಥಾನವನ್ನು ನಾವು ಆ, ಪ್ರಶ್ನೆ ಮಾಡ್ತಾ ಇಲ್ಲ, ಅಥವಾ ಯಾವ ದೇವಸ್ಥಾನವನ್ನು ನಾವು ಗುರಿ ಮಾಡ್ತಾ ಇಲ್ಲ, ಯಾವ ಧರ್ಮವನ್ನು ನಾವು ಗುರಿ ಮಾಡ್ತಾ ಇಲ್ಲ, ಯಾವ ಜಾತಿಯನ್ನು ಗುರಿ ಮಾಡ್ತಾ ಇಲ್ಲ. ಇದಕ್ಕೆ ಯಾಕೆ ಇವ್ರು ಈ ತರ ಎಲ್ಲ ಅಪಪ್ರಚಾರ ಮಾಡ್ತಿದ್ದಾರೆ ಅಂತ ನಾನು ಈ ಸಂದರ್ಭದಲ್ಲಿ ಪ್ರಶ್ನೆ ಮಾಡ್ತಾ ಇದ್ದೀನಿ. ನಮಿಗೂ ಇದಕ್ಕೂ ಏನು ಸಂಬಂಧ ಇಲ್ಲ. ನಾನು ನಾವು ಇವತ್ತು ನಮ್ಮ ಆಂದೋಲನದಿಂದ ನಾವು ಆ ಪೊಲೀಸ್ ಎಸ್ ಪಿ ಅವ್ರಿಗೂ ಕೂಡ ನಾವು ಇದ್ರ ಬಗ್ಗೆ ನಾವು ಆ ಮಾಹಿತಿ ಕೊಡ್ತೀವಿ, ಒಂದು ಅವರ ಗಮನಕ್ಕೂ ತರ್ತೀವಿ ಅಂತ ನಾನು ಈ ಮೂಲಕ ಹೇಳ್ತಿದ್ದೀನಿ. ಆಮೇಲೆ ಇದಷ್ಟೇ ಅಲ್ಲ, ಅವರು ಬೆದರಿಕೆಗಳನ್ನು ಹಾಕುವಂತ ಪ್ರಯತ್ನ ಮಾಡ್ತಿದ್ದಾರೆ. ಈ ಇವರು ದೇವಸ್ಥಾನನ ಗುರಿ ಮಾಡ್ತಾ ಇದ್ದಾರೆ ಈ ಮಹಿಳಾ ನ್ಯಾಯ ಸಮಾವೇಶದವರು. ಇದಕ್ಕೆ ನಾವು ತಡ್ಕೊಳಕ್ಕೆ ಆಗಲ್ಲ, ನಮ್ಮ ತಾಳ್ಮೆಯ ಕಟ್ಟೆ ಒಡೆದ್ರೆ ಮುಂದೆ ಏನಾಗತ್ತೆ ನಮ್ಗೆ ಗೊತ್ತಿಲ್ಲ ಅನ್ನೋ ಇಂಥ ಕೆಟ್ಟ ಕೆಟ್ಟದಾಗಿ ಬೆದರಿಕೆಗಳನ್ನ ಹಾಕ್ತಾ ಇದ್ದಾರೆ. ಆದ್ರೆ ನಾವು ಬಹಳ ಶಾಂತಿಯುತವಾಗಿ ನಾವು ನಾಳೆ ಮಹಿಳಾ ನ್ಯಾಯ ಸಮಾವೇಶವನ್ನ ಮಾಡ್ತೀವಿ. ನಾವು ಯಾವ ಶಾಂತಿಯನ್ನು ಕದಡುವಂತ ಕೆಲಸ ಮಾಡೋದಿಲ್ಲ, ಅಂತ ಕೆಲ್ಸಕ್ಕೆ ನಾವು ಇಲ್ಲಿ ಅವಕಾಶವನ್ನು ಕೊಡೋದಿಲ್ಲ. ನಾವು ಯಾಕೆಂದ್ರೆ ನಾವು ಹೆಣ್ಮಕ್ಳು ಶಾಂತಿ ಆ ತಾಳ್ಮೆಗೆ ನಾವು ಪ್ರತೀಕವಾದವರು. ಹಾಗಾಗಿ ನಾವು ಯಾವುದೇ ಶಾಂತಿ ಕಡೋದು ಕದಡೋ ಅಂತ ಕೆಲಸ ಮಾಡೋದಿಲ್ಲ ಅಂತ ನಾವು ಹೇಳಕ್ಕೆ ಇಷ್ಟಪಡ್ತೀವಿ. ಯಾರು ನಮ್ಮನ್ನ ಪ್ರಚೋದನೆ ಮಾಡಕ್ಕೆ ಸಾಧ್ಯ ಇಲ್ಲ. ಅವರು ಏನೇ ಪ್ರಚೋದನೆ ಮಾಡಿದ್ರು ಕೂಡ ನಾವು ಅದಕ್ಕೆ ಒಳಗ್ ಪ್ರಚೋದನೆಗೆ ಬಲಿಯಾಗೋದಿಲ್ಲ ಅಂತ. ಮತ್ತೆ ಈ ಒಂದು ಏನು ಆ ರದ್ದಾಗತ್ತೆ ರದ್ದಾಗತ್ತೆ ಅಂತ ಹೇಳ್ತಾ ಇದ್ದಾರೆ, ಅವ್ರಿಗೆ ಯಾಕೆ ಇಷ್ಟೊಂದು ನಾವು ಮಹಿ ಪ್ರಶ್ನೆ ಕೊಂದವರು ಯಾರು ಅಂತ ನಾವು ಸರ್ಕಾರನ ಮತ್ತೆ ಪೊಲೀಸ್ನವ್ರನ್ನ ಕೇಳಿದ್ರೆ ಇವ್ರಿಗೆ ಯಾಕೆ ಇಷ್ಟು ಭಯ ಆಗ್ತಿದೆ ನನ್ಗೆ ಅರ್ಥ ಆಗ್ತಾ ಇಲ್ಲ. ಯಾಕೆ ಇವ್ರು ಇಷ್ಟೊಂದು ಕುಂಬಳಕಾಯಿ ಕಳ್ಳ ಅಂದ್ರೆ ಹೆಗಲ್ ಮುಟ್ಕೊಂಡ್ ನೋಡ್ಕೊಂಡ್ರು ಅನ್ನೋ ತರ ಇವ್ರಿಷ್ಟು ಆತಂಕ ಪಡ್ತಾ ಇದ್ದಾರೆ, ಇವ್ರಿಷ್ಟು ವಿಲವಿಲ ಅಂತ ಒದ್ದಾಡ್ತಾ ಇದ್ದಾರೆ ಅನ್ನೋದು ನನಗೂ ಅರ್ಥ ಆಗ್ತಾ ಇಲ್ಲ. ಅದಕ್ಕೆ ನಾಳೆ ಕಾಲನೇ ಉತ್ತರ ಕೊಡುತ್ತೆ ಅನ್ನೋದನ್ನ ನಾನು ನಿಮ್ಮ ಮೂಲಕ ಹೇಳಕ್ ಇಷ್ಟಪಡ್ತೀನಿ. ಧನ್ಯವಾದಗಳು.